ಸ್ನೇಹಿತರೆ, ಆಟೋಮೊಬೈಲ್ ಕ್ಷೇತ್ರದಲ್ಲಿ ಇವತ್ತು ದೊಡ್ಡ ಕ್ರಾಂತಿಯಾಗಿದೆ. ಇಡೀ ಬೈಕ್ ಇಂಡಸ್ಟ್ರಿನೇ ಶೇಕ್ ಆಗಿದೆ. ಯಾಕೆಂದರೆ ಭಾರತದ ಖ್ಯಾತ two wheeler company Bajaj Auto ತನ್ನ ಮೊದಲ ಸಿ ಎನ್ ಜಿ ಬೈಕನ್ನು ಲಾಂಚ್ ಮಾಡಿದೆ. ವಿಶ್ವದ ಮೊದಲ ಸಿ ಎನ್ ಜಿ ಬೈಕನ್ನು ಭಾರತದ ಕಂಪನಿಯೊಂದು ಲಾಂಚ್ ಮಾಡಿದೆ ಅನ್ನೋದು ಹೆಮ್ಮೆಯ ವಿಷಯ. ಫ್ರೀಡಮ್ ಒನ್ ಟೂ ಫೈವ್ ಅನ್ನೋ ಈ ಬೈಕ್ ಇಡೀ ಬೈಕ್ ಸಾಮ್ರಾಜ್ಯವನ್ನೇ ಅಲ್ಲಾಡಿಸಿದೆ. ಏನು ಈ ಫ್ರೀಡಮ್ ಒನ್ ಟೂ ಫೈವ್, ಎಷ್ಟು ರೇಟು, ಎಲ್ಲೆಲ್ಲಿ ಸಿಗುತ್ತೆ, ಇದರ ಫೀಚರ್ ಏನು, ಎಲ್ಲವನ್ನು ತಿಳಿಯೋಣ ಬನ್ನಿ. ಸ್ನೇಹಿತರೆ, ಬದಲಾಗ್ತಿರೋ ಈ ಕಾಲದಲ್ಲಿ ಜಗತ್ತು ಪೆಟ್ರೋಲ್ ಡೀಸೆಲ್ ಬಿಟ್ಟು ಬೇರೆ ಬೇರೆ ಇಂಧನಗಳ ಕಡೆ ಮುಖ ಮಾಡಬೇಕಾಗಿದೆ. ಏಕೆಂದರೆ ಒಂದು ಕಡೆ ಪೆಟ್ರೋಲ್ ಡೀಸೆಲ್ ಇಂಧನ ವಿಪರೀತ ವಾಯು ಮಾಲಿನ್ಯ ಆಗಿ ಆಗಿ ಕ್ಲೈಮೇಟ್ ಚೇಂಜ್ ಅನ್ನೋದು ಮನೆ ಬಾಗಿಲಿನ ಮುಂದೆ ನಿಂತಿದೆ. ಇನ್ನೊಂದು ಕಡೆ ಭೂಮಿಯಲ್ಲಿರೋ ನಿಕ್ಷೇಪ ಖಾಲಿಯಾಗ್ತಾ ಇದೆ. ಈ ಪರ್ಯಾಯ ಇಂಧನದ ಕಾನ್ಸೆಪ್ಟ್ ಬರೀ ಕಾರು, ಬಸ್ಸು, ಆಟೋಗಳಿಗೆ ಮಾತ್ರ ಆಗಿತ್ತು. ಆದರೆ ಜನಸಾಮಾನ್ಯರು ಹೆಚ್ಚಾಗಿ ಬಳಸೋದು ದ್ವಿಚಕ್ರ ವಾಹನಗಳಾದ ಬೈಕ್ಗಳಲ್ವಾ? ಸೊ ಕೇವಲ ಎಲೆಕ್ಟ್ರಿಕ್ ಗಾಡಿಗಳು ಬರ್ತಿವೆ, ಆದರೂ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಈ ಪರಿಸ್ಥಿತಿಯಲ್ಲಿ ಬಜಾಜ್ ಕಂಪ್ನಿ ಕ್ರಾಂತಿಕಾರಿ ಹೆಜ್ಜೆನ ಇಟ್ಟಿದೆ. ವಿಶ್ವ ಪರಿಸರ ದಿನಾನೇ ಪರಿಸರ ಸ್ನೇಹಿ ವಿಶ್ವದ ಮೊದಲ ಸಿ ಎನ್ ಜಿ ಬೈಕನ್ನು ಲಾಂಚ್ ಮಾಡಿದೆ. ಈ ಸಿ ಎನ್ ಜಿ ಅಂದರೆ ಕಂಪ್ರೆಸ್ಡ್ ನ್ಯಾಚುರಲ್ ಗ್ಯಾಸ್ ಅಂತ. ಫ್ರೀಡಮ್ ಒನ್ ಟ್ವೆಂಟಿ ಫೈವ್ ಅಂತ ಕರೆಯಲಾಗ್ತಿರೋ ಈ ಬೈಕ್ನಲ್ಲಿ ಸಿ ಎನ್ ಜಿ ಮತ್ತು ಪೆಟ್ರೋಲ್ ಎರಡೂ ಆಯ್ಕೆಗಳನ್ನು ನೀಡಲಾಗಿದೆ. ಹೆಸರೇ ಹೇಳುವಂತೆ ಇದು one twenty five C C ಗಾಡಿ. ಅಂದರೆ ಆ ಕಡೆ ಮೈಲೇಜು ಕೊಡುತ್ತೆ, ಈ ಕಡೆ ಪರ್ಫಾರ್ಮೆನ್ಸು ನೀಡುತ್ತೆ. ಫ್ರೀಡಮ್ ಒನ್ ಟ್ವೆಂಟಿ ಫೈವ್ನ ಬೆಲೆ ತೊಂಬತ್ತೈದು ಸಾವಿರದಿಂದ ಒಂದು ಪಾಯಿಂಟ್ ಒಂದು ಐದು ಲಕ್ಷದವರೆಗೆ ಸಿಗುತ್ತೆ. ಇನ್ನು ಈ ಬೈಕ್ನಲ್ಲಿ ಫ್ಯೂಲ್ ಎಕ್ಸ್ಪೆನ್ಸಸ್ಸು ಅರ್ಧದಷ್ಟು ಕಮ್ಮಿ ಆಗುತ್ತೆ ಅಂತ ಬಜಾಜ್ ಹೇಳಿದೆ. ಈ ಫ್ರೀಡಮ್ ಒನ್ ಟೂ ಫೈವ್ನಲ್ಲಿ ಪೆಟ್ರೋಲ್ ಮತ್ತು ಸಿ ಎನ್ ಜಿ ಎರಡೂ ಟ್ಯಾಂಕ್ಗಳು ಬರುತ್ತೆ. ಬಜಾಜ್ ಪ್ರಕಾರ ಫ್ರೀಡಮ್ ಒನ್ ಟ್ವೆಂಟಿ ಫೈವ್ ಕೇವಲ ಸಿ ಎನ್ ಜಿ ಮೇಲೇ ಇನ್ನೂರ ಹದಿಮೂರು ಕಿಲೋಮೀಟರ್ ಓಡಬಲ್ಲದು. ಇನ್ನು ಪೆಟ್ರೋಲ್ ಮೂಲಕ ಎಕ್ಸ್ಟ್ರಾ ನೂರ ಹದಿನೇಳು ಕಿಲೋಮೀಟ್ರ್ ಕವರ್ ಮಾಡಬಹುದು. ಎರಡೂ ಸೇರಿ ಈ ಬೈಕ್ ರೇಂಜ್ ಒಟ್ಟಾರೆ ಮುನ್ನೂರ ಮೂವತ್ತು ಕಿಲೋಮೀಟರ್ ಇದೆ. ಒಂದು ಲೀಟ್ರ್ ಪೆಟ್ರೋಲ್ಗೆ ಗಾಡಿ ಅರವತ್ತು ಕಿಲೋಮೀಟರ್ ಓಡುತ್ತೆ. ಅದೇ ರೀತಿ ಒಂದು ಕೆ ಜಿ ಸಿ ಎನ್ ಜಿಗೆ ನೂರ ಎರಡು ಕಿಲೋಮೀಟರ್ ಓಡುತ್ತೆ. ಹೀಗಾಗಿ ಫ್ಯೂಲ್ ವಿಚಾರದಲ್ಲಿ ಸಾಕಷ್ಟು ಉಳಿತಾಯ ಮಾಡ್ಬೋದು. ಫ್ರೀಡಮ್ ಒನ್ ಟ್ವೆಂಟಿ ಫೈವ್ನಲ್ಲಿ normal one twenty five C C ಬೈಕ್ಗಳಂತೆ one twenty five C C single cylinder air cooled engine ಇದೆ. ಈ engine nine point four horse ಪವರಷ್ಟು ಶಕ್ತಿ, ನೈನ್ ಪಾಯಿಂಟ್ ಸೆವೆನ್ ನ್ಯೂಟನ್ ಮೀಟರ್ನಷ್ಟು ಟಾರ್ಕ್ ಉತ್ಪತ್ತಿ ಮಾಡುತ್ತೆ. ಈ ಬೈಕ್ನಲ್ಲಿ ಹದಿನೇಳು ಇಂಚಿನ ಅಲಾಯ್ ವೀಲ್ಸ್ ಇದ್ದು, ಮುಂದೆ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಇದೆ, ಹಿಂದೆ ಮೊನೋಶಾಕ್ ಸಸ್ಪೆನ್ಷನ್ ಇದೆ ಮತ್ತು ಬೈಕ್ನಲ್ಲಿ ಫ್ಲ್ಯಾಟ್ ಸೀಟ್ ಕೊಡಲಾಗಿದೆ ಹಾಗೂ ಹ್ಯಾಂಡಲ್ ಬಾರ್ ಇದೆ. ಈ ಸೆಗ್ಮೆಂಟ್ನ ಬೈಕ್ಗಳ ಥರನೇ ಸೆಮಿ ಡಿಜಿಟಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಇದೆ. ಸಿ ಎನ್ ಜಿ ಲೆವೆಲ್ ಎಲ್ಲ ಈ ಕ್ಲಸ್ಟರ್ನಲ್ಲಿ ಕಾಣ್ಬೋದು. ಇನ್ನು ಆರಂಭದಲ್ಲಿ ಫ್ರೀಡಮ್ ಒನ್ ಟ್ವೆಂಟಿ ಫೈವ್ ಬೈಕ್ಗಳನ್ನ ಗುಜರಾತ್ ಮತ್ತು ಮಹಾರಾಷ್ಟ್ರದಲ್ಲಿ ರಿಲೀಸ್ ಆಗಲಿದ್ದು, ನಂತರ ದೇಶದಾದ್ಯಂತ ರೋಡಿಗೆ ಇಳಿಯಲಿವೆ. ಬೈಕನ್ನು ಈಜಿಪ್ಟ್, ಪೆರು, ಇಂಡೋನೇಷ್ಯಾ ಹಾಗೂ ಬಾಂಗ್ಲಾದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಬಜಾಜ್ ಪ್ಲ್ಯಾನ್ ಮಾಡ್ತಾ ಇದೆ. ಈ ಒಂದು ಇನ್ಫಾರ್ಮೇಷನ್ ವಿಡಿಯೋ ನಿಮಗಿಷ್ಟ ಆಗಿದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.